ಆಗಸ್ಟ್ ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಗಲ್ಫ್ ವಾರ್ ಸ್ಟಾರ್ಟ್ ಆಗಿದ್ದು, ಕ್ರೂಡ್ ಆಯಿಲ್ ಪ್ರೈಸ್ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಭಾರತದಲ್ಲಿ ಇನ್ಫ್ಲೇಷನ್ ರೇಟ್ ಕೂಡ ತುಂಬಾ ಜಾಸ್ತಿ ಇದ್ದು, ರೂಪಾಯಿ ಮೌಲ್ಯ ಕುಸಿತಾ ಇತ್ತು. ಯಾವುದೇ ದೇಶ ಅಥವಾ ಕಂಪನಿ ಭಾರತದಲ್ಲಿ ಇನ್ವೆಸ್ಟ್ ಮಾಡಲು ಮುಂದೆ ಬರಲಿಲ್ಲ. ಹೀಗಾಗಿ ಭಾರತದಲ್ಲಿ ಫಾರಿನ್ ಕರೆನ್ಸಿ ಕೇವಲ ಹದಿನೈದು ದಿನಕ್ಕೆ ಆಗುವಷ್ಟು ಮಾತ್ರ ಉಳಿದಿತ್ತು. ಈ ಸಮಯದಲ್ಲಿ ಭಾರತದ ಮಿತ್ರ ದೇಶವಾದ Soviet Union U S S R ಹದಿನೈದು ದೇಶಗಳಲ್ಲಿ ಡಿವೈಡ್ ಆಗಿತ್ತು. ಆ ಸಮಯದಲ್ಲಿ ಭಾರತದ ಪ್ರಧಾನಿಯಾದ ಪಿ ವಿ ನರಸಿಂಹರಾವ್ ಮಾಜಿ ಆರ್ ಬಿ ಐ ಗವರ್ನರ್ ಆದ ಮನಮೋಹನ್ ಸಿಂಗ್ ಅವರನ್ನು ಹಣಕಾಸು ಮಂತ್ರಿಯನ್ನಾಗಿ ನೇಮಕ ಮಾಡ್ತಾರ. ಸಚಿವರಾದ ಕೂಡಲೇ ಮನಮೋಹನ್ ಸಿಂಗ್ ಅವರು I M F ನಿಂದ ಎರಡು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಸಾಲವನ್ನು ತರ್ತಾರ. ಅರವತ್ತೇಳು ಟನ್ ಗೋಲ್ಡ್ ಅನ್ನು ಅಲ್ಲಿ ರಿಸರ್ವ್ ಇಟ್ಟು. ನಂತರ ಬಜೆಟ್ ನಲ್ಲಿ ಮೂರು ಮುಖ್ಯವಾದ ಡಿಸಿಷನ್ ಅನ್ನು ಪ್ರಸ್ತಾಪಿಸ್ತಾರ. ಅದ್ರೊಳಗ ಮೊದಲನೇದು ಏನಂದ್ರ ಲಿಬರಲೈಸೇಷನ್. ಇಂಪೋರ್ಟ್ ಮೇಲಿರುವ ಟ್ಯಾರಿಫ್ ಅನ್ನು ಕಡಿಮೆ ಮಾಡಿ ಭಾರತದಲ್ಲಿ ಬಿಸ್ನೆಸ್ ಮಾಡುವವರಿಗೆ ಇರುವ ಸ್ಟ್ರಿಕ್ಟ್ ರೂಲ್ಸ್ ಅನ್ನು ಕೂಡ ಕಡಿಮೆ ಮಾಡ್ತಾರೆ. ಎರಡನೇದು ಪ್ರೈವೇಟೈಸೇಷನ್. ಇದರಿಂದ ಮಾರ್ಕೆಟ್ ಎಫಿಷಿಯನ್ಸಿ ಜಾಸ್ತಿ ಆಗಿದ್ದು ಸರ್ಕಾರದ ಮೇಲಿರುವ ಬರ್ಡನ್ ಕಡಿಮೆ ಆಗ್ತದ. ಮೂರನೇದಾಗಿ ಗ್ಲೋಬಲೈಸೇಷನ್. ಭಾರತದ ಆರ್ಥಿಕತೆಯನ್ನು ಜಗತ್ತಿಗಾಗಿ ತೆರೆಯಲಾಗ್ತದ. ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಐವತ್ತೊಂದು ಪರ್ಸೆಂಟ್ ಗೆ ಹೆಚ್ಚಿಸಲಾಗ್ತದ. ಇವು ಎಲ್ಲದರ ಪರಿಣಾಮವಾಗಿ ಭಾರತದ ಎಕನಾಮಿಕ್ ಗ್ರೋತ್ ಸ್ಟಾರ್ಟ್ ಆಗ್ತದ. ಇದಕ್ಕೆಲ್ಲ ಕಾರಣರಾದ ಮನಮೋಹನ್ ಸಿಂಗ್ ಅವರನ್ನು ಪ್ರಪಂಚ ಕಂಡ ಶ್ರೇಷ್ಠ ಹಣಕಾಸು ಮಂತ್ರಿ ಅಂತ ಹೇಳ್ಬೋದು.